Hello guys, welcome back to my YouTube channel. ನೋಡ್ರಿ, ಇವತ್ತು ಮುಂಜಾನೆ ವ್ಲಾಗ್ನ ಶುರು ಮಾಡ್ಕೊಂಡೀನಿ. ವಾಪಸ್ ಈಗ ಊರಿಗೆ ಬರೋಣ ಇವತ್ತು ಕಂಟಿನ್ಯೂ ಮಾಡತ್ತೀನಿ. ನಿನ್ನೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಬರೋಣ ಒಂದು ಸ್ವಲ್ಪ ಮನೆ ಕ್ಲೀನ್ ಅದು ಮಾಡ್ಕೊಂಡ್ವಿ, ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಇವತ್ತು ನಮ್ಮ ಮನೆಯವ್ರದ್ದು ಬರ್ತಡೇ ಐತಿ. ಆಮೇಲೆ ಅದ್ರ ಜೊತೆ ಇನ್ನೊಂದು ಏನಂದ್ರೆ, ಇವತ್ತು ಮನೆಯೊಳಗೆ ನಮ್ಮ ಸೋನಿ ಆಲ್ರೆಡಿ ಆಕಿನ ಕುಬ್ಸದ ವಿಡಿಯೋ ಶೇರ್ ಮಾಡ್ಕೊಂಡಿನಿ, ದೊಡ್ಡ ಕುಬ್ಸದ ವಿಡಿಯೋ. ಇವತ್ತು ಆಕಿಗೆ ನಾವು ಕುಬ್ಸ ಮಾಡತ್ತೀವಿ. ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕದ ಕಡೆ ದೊಡ್ಡ ಕುಬ್ಸ ಆಗಾನ ಮನೆಗೆ ಕರ್ದು ಕರ್ದು ಅವ್ರಿಗೆ ಊಟ, ಅವ್ರಿಗೆ ಯಾವ್ದು ಇಷ್ಟ ಇರ್ತದಲ್ಲ ಅದನ್ನು ಅಡ್ಗೆ ಮಾಡಿಸಿ ಅವ್ರಿಗೆ ಊಟ ಮಾಡಿಸಿ ಕುಬ್ಸ ಮಾಡ್ತೀವಿ ರೀ. ಹಾಗಾಗಿ ಇವತ್ತಕ್ಕೆ ಕುಬ್ಸ ಮಾಡಿ ಇಟ್ಕೊಂಡಿವಿ ಒಂದು ಮೂರ್ನಾಲ್ಕು ಜನ ಸೇರಿ, ನಾನು, ಮಮ್ಮಿ, ನಮ್ಮ ಬೇಬಿಯವರು ಮತ್ತು ನಮ್ಮ ಇನ್ನೊಬ್ರನ್ನ ಗ್ಯಾಣಿ. ಸೊ ಎಲ್ಲರೂ ಬರತ್ತಾರ ಈಗ. ಹಂಗಂತ ಹೇಳಿ ಅಡ್ಗೆ ಅದು ಮಾಡಿ ಇಟ್ಟಿವಿ, ರೆಡಿ ಆಗೈತೆ ಅಡ್ಗೆ ಎಲ್ಲ. ಈಗ ನಾ ಈಗ ವಿಡಿಯೋ ಸ್ಟಾರ್ಟ್ ಮಾಡಿ ನೋಡ್ರಿ. ಇಷ್ಟೊತ್ತನ ಕೆಲ್ಸದೊಳಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಈಗ ಸ್ಟಾರ್ಟ್ ಮಾಡಿ ನೋಡ್ರಿ. ಮತ್ತು ನನಗೆ ಒಂದಿಬ್ಬರು ಕುಬ್ಸದೊಳಗೆ ಎಷ್ಟು ಥರ ಅದಾವ ಅಂತ ಕೇಳಿದ್ರಿ, ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಈಗ ನೋಡ್ರಿ, ಎಲ್ಲ ಅಡ್ಗೆ ಮಾಡೀನಿ, ಬರೀ ತೋರಿಸ್ತೀವಿ. ನೋಡ್ರಿ, ಮಮ್ಮಿ ಎಲ್ಲ ಅಡ್ಗೆ ಮಾಡಿ ಇಟ್ಬಿಟ್ರೆ. ಇಲ್ಲಿ ಚಿಕನ್ ಫ್ರೈ ಮಾಡ್ಯಾರ, ಚಿಕನ್ ಗ್ರೇವಿ, ಆಮೇಲೆ ಇದು ಇದು ಬೇರೆ ಐತ್ರಿ, ಇದು ಸಪ್ಪಂದ ಐತಿ ಇಲ್ಲಿ. ಆಮೇಲೆ ನಮ್ಮ ಅಕ್ಕ ವೆಜ್ ತಿತ್ತಾಳಂತ್ರಿ, ಅಂದ್ರೆ ಸೋನಿ ಅವ್ರ ಮಮ್ಮಿ ಕುಬ್ಸ ಮಾಡತ್ತೀವಲ್ಲ, ಅವ್ರ ಮಮ್ಮಿ ವೆಜ್ ತಿತ್ತಾರತ್, ಹಂಗಾಗಿ ಅವ್ರಿಗೆ ಪಲ್ಯಗಳು ಮಾಡೀವಿ, ಸಾರು, ಅನ್ನ. ಈಗ ರೈಸ್ ಒಂದೇ ಮಾಡೋದೈತ್ರಿ, ಮಸಾಲೆ ರೈಸ್. ಇದು ನೋಡ್ರಿ, ಈಗ ನಾಷ್ಟಾಕ್ಕೆ ದೋಸೆ ಹಾಕಾಕತ್ತಾಳ ಬೇಬಿ. ನಾಷ್ಟ ಮಾಡ್ತೀವಿ ಸದ್ದ. ಪೂಜಾನು ಮಾಡೀನಿ ಆಲ್ರೆಡಿ. ಇನ್ನು ನಮ್ಮ ಪೂರ್ಣಿಮಾ ಅಕ್ಕ ಅದು ಬರೋರ್ದಾರ, ಸೊ ಒಂದು ಸ್ವಲ್ಪ ಡೆಕೋರೇಷನ್ ಮಾಡ್ಬೇಕನ್ನತ್ತೀವಿ ರೀ. ಎಲ್ಲ ದೀಪಾದಿಟ್ಟು ಬರ್ರಿ, ಈಗೆಲ್ಲ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ. ಅದಕ್ಕಿಂತ ಮೊದಲ ನಮ್ಮ ಮನೆಯವ್ರಿಗೆ ವಿಶ್ ಮಾಡೋಣ ಬರ್ರಿ.
ಟೈಮ ಸಿಗಂಗಿಲ್ಲ.
ರೀ ಕೈ ತರಿಲ್ಲ. Wish you many more happy returns of the day.
Thank you.
ನಮ್ಮ ಮನೆಯವ್ರದ್ದು ಬರ್ತಡೇ ಐತೆ ನೋಡ್ರಿ, ವಿಶ್ ಮಾಡ್ರಿ ಎಲ್ಲರೂ. ಇವತ್ತು ಈಗ ಗುಡಿಗೆ ಹೊಂಟಾರ ಮಗನಿಗೆ ಕರ್ಕೊಂಡು ಫುಲ್ ರೆಡಿಯಾಗಿ. ಇವತ್ತು ಎರಡೆರಡು ಅದಾವ ನೋಡ್ರಿ, ಇವ್ರದ್ದು ಬರ್ತಡೇ ಒಂದು ಮತ್ತು ಕುಬ್ಸ ಐತಿ. ಸೋನಿ ಕುಬ್ಸ ಮಾಡತ್ತೀವಿ ಎಲ್ಲರೂ.
Bye bye.
ಬಾಯ್ ಮಾಡಪ್ಪ. ಯಾರ್ದೈತಿ ಹ್ಯಾಪಿ ಹ್ಯಾಪಿ? ಅಯ್ಯೇ ಬಾಯ್ ಬಾಯ್. ರಾತ್ರಿ ವಿಶ್ ಮಾಡೀನ್ರಿ, ಆದರೂ ಈಗೂ ಒಂದ್ಸಲ ಮಾಡಿದೆ ಮತ್ತೆ. ಹ್ಞೂ ಬಾಯ್ ಬಾಯ್ ಬಾಯ್. ಹ್ಞೂ ಬಾಯ್. ಗುಡಿಗೆ ಹೊಂಟಾರ್ರಿ ಈಗ ಅವರು. ನೋಡ್ರಿ ಒಳಗೆ ಎಲ್ಲರೂ ಬಂದಾರ. ಇನ್ನೊಬ್ರು ಇನ್ನೊಂದಿಷ್ಟು ಜನ ಬರೋರ್ದಾರ ಈಗ, ಕುಬ್ಸದವ್ರು ಬಂದಿಲ್ಲ. ಈಗ ನೋಡ್ರಿ ನಾಷ್ಟ ಮಾಡಾಕತ್ತೀನಿ. ನಮ್ಮ ಬೇಬಿ ದೋಸೆ ಹಾಕೊಟ್ಲು, ಸೊ ತಿನ್ನಾತೀನಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋನು. ಮಮ್ಮಿದ್ ನಾಷ್ಟ ಆಗೈತಿ, ಆಮೇಲೆ ರೇಣುಕಾ ಆಂಟಿ ಅವರು ನಾಷ್ಟ ಮಾಡಿ ಬಂದೀನಿ ಅಲ್ಲೇ ಅಂದರು. ಸೊ ದೀಪುದು ನಾಷ್ಟ ಆಗೈತಿ. ಇವ್ರು ರೇಣುಕಾ ಆಂಟಿ ನೋಡ್ರಿ ಮಮ್ಮಿನ ಸೋದ್ರ ಮಾವ ಅವರ ಮಗಳು, ಎರಡನೇ ಸೋದ್ರ ಮಾವ ಅವ್ರ ಮಗಳು. ನಮ್ಮ ಪೂರ್ಣಿಮಕ್ಕ ಏನಂತಿನ್ಲ, ಆಕಿ ಫಸ್ಟ್ನೇ ಸೋದ್ರ ಮಾವ ಅವ್ರ ಮಗಳು, ಇವರು ಎರಡನೇ ಸೋದ್ರ ಮಾವ ಅವ್ರ ಮಗಳು. ಸೊ ಈಗ ಇವ್ರು ಬಂದಾರೇನ ಪೂರ್ಣಿಮಕ್ಕ ಬರೋಕೆದಾಳ ನೋಡ್ರಿ. ಬಾ ಅಂತ ಫೋನ್ ಮಾಡಿದ್ವಿ, ಸೊ ಬರಾತೀವಿ ಅಂತ ಅಂದ್ಲು. ಈಗ ಅಷ್ಟೋ ತನಕ ಈಗ ನಾಷ್ಟಾನೂ ಆಯಿತು, ಹೆಂಗಾದರೂ ಒಂದು ಸ್ವಲ್ಪ ಏನಾರೇ ಡೆಕೋರೇಷನ್ ಮಾಡ್ಬೇಕಂತೇಳಿ ಮಾಡಾತೀವಿ. ಈಗ ರಂಗೋಲಿ ಹಾಕಾಕತ್ತೀನಿ ನೋಡ್ರಿ ನಾನು. ನಾ ರಂಗೋಲಿ ಹಾಕಾಕತ್ತೀನಿ, ಬೇಬಿ ಆಮೇಲೆ ದೀಪ ಇಬ್ಬರು ಕಲರ್ ತುಂಬಾಕತ್ತಾರ. ಕುಬ್ಸ ಮಾಡತ್ತೀವಲ್ಲ, ಹಾಗಾಗಿ ಏನಾದರೂ ಹಾಗೆ ಸಿಂಪಲಾಗಿ ಮಾಡೋಕ್ಕಿಂತ ಈ ಥರ ಏನಾದರೂ ಡೆಕೋರೇಷನ್ ಮಾಡಿದ್ವಿ ಅಂದ್ರೆ ನಮಗೂ ಖುಷಿ ಅನ್ನಿಸ್ತದ, ಆಮೇಲೆ ಸೋನಿಗೂ ಖುಷಿ ಅನ್ನಿಸ್ತದ ನೋಡ್ರಿ. ಸೊ ಆಕಿ ಬರೋ ತನಕ ಮಾಡ್ಬೇಕಂತ ಹೇಳಿ ಮಾಡಾಕತ್ತೀನಿ. ದೀಪದ ಕುಬ್ಸ ಮಾಡತ್ತೀವಿ ನೋಡ್ರಿ ಇವತ್ತು. ಅಂದ್ರೆ ದೀಪ ಇಟ್ಟು ಕುಬ್ಸ ಮಾಡತ್ತೀವಿ, ಸಮಯದು ಅಂತೀವಲ್ಲ. ಸೊ ನನ್ನ ಕಡೆ ಒಂದೇ ಜೋಡದಾವ್ರಿ ಸಮಯ ದೀಪ. ಹಾಗಾಗಿ ನಮ್ಮ ಪೂರ್ಣಿಮಕ್ಕ ಹೇಳಿನಿ, ಅಕ್ಕನೂ ತೊಗೊಂಬರ್ತೀನಿ ಅಂದಾಳೆ, ಎಲ್ಲ ಥರ ಅಕ್ಕಿನ ಹತ್ರ ಭಾಳ ಅದಾವ್ರಿ. ಸೊ ಹಂಗಾಗಿ ಎಲ್ಲ ಕಲೆಕ್ಟ್ ಮಾಡಿಕೊಂಡು ತೊಗೊಂಬರ್ತೀನಿ ಅಂದಾಳ ಸಮಯ. ಅಕ್ಕಿನ ಸಲ ವೇಟ್ ಮಾಡತ್ತೀವಿ ಈಗ. ಅಷ್ಟೋ ತನಕ ರಂಗೋಲಿ ತೆಗಿಬೇಕಂತ ತೆಗ್ಯಾಕತ್ತೀನಿ. ಆಲ್ರೆಡಿ ಅಡ್ಗೆ ಅಂತೂ ಎಲ್ಲ ಆಗೈತೆ ನೋಡ್ರಿ. ಇವತ್ತು ನಾನ್ ವೆಜ್ ಅಡ್ಗೆ ಮಾಡೀವಿ, ಚಿಕನ್ ಮಾಡೀವಿ, ಆಮೇಲೆ ವೆಜ್ನು ಮಾಡೀವಿ. ವೆಜ್ ತಿನ್ನೋರಿಗೆ ನಮ್ಮ ಸೋನಿ ಕೇಳಿದ್ವಿ ನಿನ್ನೆ, ಅಕ್ಕಿ ನಾನ್ ವೆಜ್ ತಿತ್ತಾಳಿಲ್ಲ ಅಂತೇಳಿ. ಸೊ ತಿತ್ತಿನಂದ್ಲು, ಹಾಗಾಗಿ ನಾನ್ ವೆಜ್ಜು ಮಾಡೀವಿ. ಈಗ ನೋಡ್ರಿ ಅಡುಗೆ ಅಂತೂ ಮುಗ್ದದ, ಈ ಡೆಕೋರೇಷನ್ ಮಾಡೋದು ಅಷ್ಟೇ ಐತಿ. ಇನ್ನು ನಮ್ಮ ಸೋನಿ ಆಮೇಲೆ ಅಕ್ಕ ಬರೋರ್ದಾರ, ಇನ್ಮೇಲೆ ಬರ್ತೀನಿ ಅಂದಾರ. ಅಷ್ಟೋ ತನಕ ಇದೆಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ತೀವಿ.
ಈಗ ನೋಡ್ರಿ ಆಲ್ಮೋಸ್ಟ್
ರಂಗೋಲಿ ಕಂಪ್ಲೀಟ್ ಆಗೈತಿ. ಇನ್ನ ದೊಡ್ಡ ತೆಗಿಬೇಕು ಅನ್ಕೊಂಡ್ವಿ, ಬಟ್ ಜಾಗ ಸಾಲಂಗಿಲ್ಲ ನೋಡ್ರಿ ಅಡ್ಡಾಡಕ. ಎಲ್ಲ ಅಳಗಿಸಿ ಬಿಡ್ತದ ಅಡ್ಡಾಡಕತ್ವಿ ಅಂದ್ರೆ. ಮೊದಲೇ ನನ್ನ ಮಗ ಸುಮ್ ಕೂಡಂಗಿಲ್ಲ, ಅಳಗಿಸಿ ಬಿಡ್ತಾನ ಅಂತೇಳಿ ಇಷ್ಟ ತೆಗ್ದೀವಿ. ಇನ್ನ ಸುತ್ತಲೆಲ್ಲ ಅವು ಸಮಯದು ಇಟ್ವಿ ಅಂದ್ರೆ ಮಸ್ತ್ ಕಾಣ್ತೈತಿ ನೋಡ್ರಿ ಇದೇ ರಂಗೋಲಿ. ಆ ಸೋನಿ ಎಲ್ಲಿ ಕೂಡ್ತಾಳ ಅಲ್ಲಿ ಅಷ್ಟೇ ತೆಗ್ದೀವಿ ರಂಗೋಲಿ ದೀಪದ್ದು. ಹೆಂಗಾಗೈತೆ ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಮತ್ತು ಈಗ ನೋಡ್ರಿ ಸುತ್ತಲೆಲ್ಲ ಅವು ಆರ್ಟಿಫಿಷಿಯಲ್ ಫ್ಲವರ್ಸ್ ಇದ್ವಲ್ಲ ಅದನ್ನೇ ಇಡಾಕತ್ತೀವಿ. ಒರಿಜಿನಲ್ ಫ್ಲವರ್ಸ್ ಇಟ್ವಿ ಅಂದ್ರೆ ಸುಮ್ಮನೆ ಬಾಡ್ ಬಿಡ್ತಾವ, ಏನು ಮಾಡೋದು ಅಂತೇಳಿ ಇವೇ ಇಡಾಕತ್ತೀವಿ ನೋಡ್ರಿ. ಆಮೇಲೆ ನಾವು ಬೆಳದಿಂಗಳ ಕುಬ್ಸದ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ ಒಂದಿಷ್ಟು ತಿಂಗಳುಗಳ ಹಿಂದೆ. ಅದ್ರೊಳಗೆ ನನಗೆ ಒಂದಿಷ್ಟು ಜನ ಕಮೆಂಟ್ ಹಾಕಿರಿ, ಕುಬ್ಸದ ಒಳಗೆ ಎಷ್ಟು ತರಹದ ಕುಬ್ಸ ಅದಾವ ಅಂಥೇಳಿ ನನಗೆ ತಿಳಿಸ್ಕೊಡ್ರಿ ಅಂಥೇಳಿ. ಸೊ ಈ ವಿಡಿಯೋ ಒಳಗೆ ನಾನು ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ, ಅದಕ್ಕಾಗಿ ನೀವು ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ, ನಿಮ್ಗೆ ತಿಳಿತದೆ ಎಲ್ಲಾನು.
ಆಮೇಲೆ ಇವತ್ತು ಎರಡೆರಡು ಸ್ಪೆಷಲ್ ಅದಾವ ನೋಡ್ರಿ. ನಮ್ಮ ಮನೆಯವ್ರ ಬರ್ತಡೇನೂ ಐತಿ, ನಾ ಆಗಳೇನು ಹೇಳಿ ನಿಮಗೆ. ಅದ್ರ ಜೊತೆಗೆ ಇವತ್ತು ಸೋನಿ ಕುಬ್ಸಾನು ಇಟ್ಕೊಂಡಿವಿ. ನಿನ್ನೆ ಮಮ್ಮಿ ಬಂದಾರ ನನ್ನ ಜೊತಿನ, ಇವತ್ತು ಸೂಟಿ ಐತ್ರಿ ಮಮ್ಮಿದು, ಹಂಗಾಗಿ ಇವತ್ತೇ ಕುಬ್ಸ ಇಟ್ಕೊಂಡಿವಿ. ಕುಬ್ಸ ಮುಗಿಸ್ಕೊಂಡು ಸಾಯಂಕಾಲನೇ ಹೋಗೋರ್ದಾರ, ಹಂಗಾಗಿ ಕೇಕ್ನು ಇವತ್ತು ಮಧ್ಯಾಹ್ನನೇ ಕಟ್ ಮಾಡ್ಬೇಕು ಅನ್ಕೊಂಡಿವಿ, ಎಲ್ಲರೂ ಇರ್ತಾರಲ್ಲ. ಸೊ ಹಂಗಾಗಿ ಆಮೇಲೆ ಮಮ್ಮಿ ಆರೂವರೆಗೆ ಬಸ್ ಬುಕ್ ಮಾಡ್ಯಾರ, ಆ ಬಸ್ಸಿಗೆ ಮಮ್ಮಿ ಹೋಗ್ಬಿಡ್ತಾರೆ ಜಲ್ದಿ. ಸೊ ಎಲ್ಲರೂ ಇದ್ದಾಗೆ ಸೆಲೆಬ್ರೇಷನ್ ಮಾಡಿಬಿಡ್ಬೇಕಂತೇಳಿ ಮಧ್ಯಾಹ್ನ ಕೇಕ್ ಕಟ್ ಮಾಡೋರು ಅದೀವಿ. ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲಿ ನಮ್ಮ ಸೋನಿ ಆಮೇಲೆ ಅಕ್ಕ ಬಂದ್ರಿಬ್ರು. ಅಲ್ಲಿ ಸೆಂಟ್ರ್ ಕೂತಾಳ ನೋಡ್ರಿ ಆಕಿನೇ ಸೋನಿ. ಆ್ಯಕ್ಚುಲಿ ಆಕಿನ ಹೆಸರು ಅಶ್ವಿನಿ ಐತಿ, ನಾವು ಸೋನಿ ಅಂತೇಳಿ ಕರಿತೀವಿ. ಆಕಿಗೆ ಇವಾಗ ಕುಬ್ಸ ಮಾಡತ್ತೀವಿ ನಾವು. ಏಯ್ಟ್ ಮಂತ್ಸ್ ರನ್ನಿಂಗ್ ಐತಿ ಇವಾಗ. ಅಕ್ಕನ ಮಗಳು ನೋಡ್ರಿ ಆಕಿ. ಹೆಂಗಂದ್ರೆ ನಮ್ಮ ಫಸ್ಟ್ನೇ ದೊಡ್ಡಪ್ಪ ಅವರ ಮಗಳು ನೋಡ್ರಿ, ಅವರು ಪಿಂಕ್ ಕಲರ್ ಸ್ಯಾರಿ ಹಾಕೊಂಡ್ರಲ್ಲ ಅವರು. ಸೊ ನನಗೆ ಅಕ್ಕ ಆಗ್ಬೇಕಾಕಿ, ಅಕ್ಕಿನ ಮಗಳ್ರಿ ಸೋನಿ ಅಂದ್ರೆ. ಈಗ ಆಕಿನ ಕುಬ್ಸ ಮಾಡತ್ತೀವಿ. ಆಲ್ರೆಡಿ ನಾನು ದೊಡ್ಡ ಕುಬ್ಸದ ವಿಡಿಯೋನ ಶೇರ್ ಮಾಡ್ಕೊಂಡೀನಿ, ಯಾರಾದ್ರೂ ನೋಡಿರ್ಲಿಲ್ಲ ಅಂದ್ರೆ ಹೋಗಿ ನೋಡ್ರಿ. ಇಲ್ಲಿ ನೋಡ್ರಿ ನನ್ನ ಮಗ ಪೋಸ್ ರಾಜ, ಇಬ್ರು ಸ್ನ್ಯಾಪ್ ಹಾಕ್ಯಾರ ದೀಪಾ ಆಮೇಲೆ ಅವನು ಕೂಡಿ. ಸೊ ಅದನ್ನ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೀನಿ. ಈಗ ನೋಡ್ರಿ ನಮ್ಮ ಪೂರ್ಣಿಮಾ ಅಕ್ಕನೂ ಬಂದೇ ಬಿಟ್ಲು ನೋಡ್ರಿ. ಅಲ್ಲೆಲ್ಲ ಸಮಯಗಳು ತೊಗೊಂಬಂದಾವಡ್ರಿ, ಎಷ್ಟು ಜೊತೆ ತೊಗೊಂಬಂದಾವಡ್ರಿ. ದೊಡ್ಡ ಹಿಡ್ಕೊಂಡು ಸಣ್ಣ ತನ ಒಂದು ಐದರಿಂದ ಆರು ಸೆಟ್ ತೊಗೊಂಬಂದಾಳ. ನನ್ನ ಹತ್ರ ಒಂದೇ ಇತ್ತು, ಸೊ ಅದನ್ನ ನಾನು ಅದೊಂದೇ ಇಟ್ಬಿಟ್ಟಿದ್ದೆ. ಸೊ ಇಷ್ಟು ದೊಡ್ಡ ದೊಡ್ಡ ಅದಾವ್ರಿ. ಅದ್ರ ಬ್ಯಾಗ್ ವಜ್ಜಿ ವೇಟ್ ಎಷ್ಟಿತ್ತಂದ್ರೆ ನೀವು ನಂಬಲ್ಲ, ಅಷ್ಟು ವಜ್ಜಿ ಇತ್ತು ರೀ. ಅದನ್ನ ನಾವು ಇಬ್ರಿಬ್ರು ತೊಗೊಂಬಂದೀವಿ ಅದನ್ನ ಮ್ಯಾಗ, ಅಷ್ಟು ವಜ್ಜಿ ಇತ್ತು ನೋಡ್ರಿ. ಅದನ್ನ ಅಕ್ಕ ತೊಗೊಂಬಂದಾಳ, ಅಲ್ಲಿಂದ ಕಾರ್ ಒಳಗೆ ಇಟ್ಕೊಂಡು ಬಂದಾಳ. ಸೊ ಐದಾರು ಜೊತೆ ಸಮಯ ತೊಗೊಂಬಂದಾಳ. ಈಗ ಅದನ್ನೆಲ್ಲ ರೆಡಿ ಮಾಡಾಕತ್ತಾರ ನೋಡ್ರಿ. ಬತ್ತಿ ಎಣ್ಣೆ ಅದು ಹಾಕಿ ರೆಡಿ ಮಾಡಾಕತ್ತಾರ. ನಮ್ಮ ಪೂರ್ಣಿಮಾ ಅಕ್ಕ ಬಂದ್ರೆ ಎಲ್ಲ ಕೆಲಸ ಕಂಪ್ಲೀಟ್ ಆಗ್ಬಿಡ್ತದ ನೋಡ್ರಿ. ಎಲ್ಲ ಫಂಕ್ಷನ್ ಒಳಗೂ ಅಷ್ಟೇ, ಏನಾರ ಇದ್ರೆ ನಮ್ಮ ಅಕ್ಕಗೆ ಒಪ್ಪಿಸ್ಬಿಡ್ತೀವಿ ನಾವು, ಅಷ್ಟು ಭಾರಿ ಮಾಡ್ತಾಳೆ. ಸೊ ಅದಕ್ಕೆ ಅಕ್ಕ ಫೋನ್ ಹಚ್ಚಿ ಹೇಳಿದ್ದೆ, ಯಾವ ರೀತಿ ಮಾಡೋದು ನೋಡಕ್ಕ ಕುಬ್ಸ ಅಂಥೇಳಿ. ಸೊ ಸಮಯದಿಂದ ಮಾಡೋಣ ಅಂತೇಳಿ ಅಕ್ಕಾಗೆ ಹೇಳಿದೆ, ತೊಗೊಂಬರ್ರಿ ಅಂತೇಳಿ. ಅಕ್ಕ ಕಡೆ ಅದಾವ್ರ ರಗಡ, ಯಾವಾಗೂ ಜಾಸ್ತಿ ಅಕ್ಕ ಭಾಳ ಜನದ ಕುಬ್ಸ ಮಾಡಿರ್ತಾಳ. ಸೊ ವೆರೈಟಿ ವೆರೈಟಿ ಕುಬ್ಸ ಮಾಡಿರ್ತಾಳೆ ನೋಡ್ರಿ. ಸೊ ಈ ಅಕ್ಕನ ಕುಬ್ಸ ಮಾಡ್ದಾಗೆ ನಾನು ಬೆಳದಿಂಗಳ ಕುಬ್ಸ ಶೇರ್ ಮಾಡ್ಕೊಂಡಿದ್ದೆ ನಿಮ್ಮ ಜೊತೆ. ಸೊ ಅದರೊಳಗೆ ನೀವು ನನಗೆ ಕಮೆಂಟ್ ಹಾಕಿದ್ರಿ. ಈಗ ನೋಡ್ರಿ ಎಲ್ಲ ಡೆಕೋರೇಷನ್ ಮಾಡೋದು ಮುಗೀತು. ಸೋನಿಗೆ ಊಟಕ್ಕೆ ಕೊಟ್ಟಿವಿ. ಫಸ್ಟ್ ಊಟಕ್ಕೆ ಕೊಡ್ತಾರ, ಊಟ ಮಾಡೋದಾಗಿಂದ ಅದೇನು ಆಯರೇದು ಕೊಡೋದಿರ್ತದ ನೋಡ್ರಿ, ಅದನ್ನು ಕೊಡ್ತಾರೆ. ಸೊ ಅವ್ರಿಗೆ ಯಾವ ರೀತಿ ಊಟ ಇಷ್ಟ ಇರ್ತದಲ್ಲ ಅದನ್ನು ಮಾಡಿ ಕುಬ್ಸ ಮಾಡ್ತೀವಿ. ಆಮೇಲೆ ಇವತ್ತು ನಾವೊಂದು ನಾಲ್ಕೈದು ಜನ ಸೇರಿ ಕುಬ್ಸ ಮಾಡತ್ತೀವಿ ನೋಡ್ರಿ ಸೋನಿಗೆ. ನಾನು, ಆಮೇಲೆ ಮಮ್ಮಿ, ನಮ್ಮ ಪೂರ್ಣಿಮಾ ಅಕ್ಕ, ಆಮೇಲೆ ನಮ್ಮ ನೆಗ್ಯಾಣಿ ಜ್ಯೋತಿಯವರು ಮತ್ತು ನಮ್ಮ ವಿದ್ಯಾ ಆಂಟಿಯವರು. ಸೊ ನಾಲ್ಕೈದು ಜನ ಸೇರಿ ಮಾಡತ್ತೀವಿ ನೋಡ್ರಿ ಎಲ್ಲರೂ ಕೂಡಿ ಒಮ್ಮೆ. ಆ್ಯಕ್ಚುಲಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಹೆಂಗೈತ್ಲ, ದೊಡ್ಡ ಕುಬ್ಸ ಏನು ಮುಗೀತದಲ್ಲ, ಮುಗಿದ ಕೂಡಲೇ ಮಗಳನ್ನ ಡೆಲಿವರಿಗೆ ಅಂತೇಳಿ ಕರ್ಕೊಂಬರ್ತಾರೆ ನೋಡ್ರಿ. ಅವಾಗ ನಮ್ಮ ಕಡೆದವ್ರು, ತವ್ರ ಮನೆ ಕಡೆದವ್ರು ಎಲ್ಲರೂ ಕುಬ್ಸ ಮಾಡಕ್ಕೆ ಶುರು ಮಾಡ್ತಾರೆ.
ಹಾಗಾಗಿ ಅಕ್ಕಪಕ್ಕದವ್ರಾಗಿರ್ಬೋದು, ರಿಲೇಷನ್, ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರೂ ಕುಬ್ಸ ಮಾಡ್ತಾರೆ. ಸೊ ಈಗ ಸೋನಿಗೆ ಡೆಲಿವರಿ ಕರ್ಕೊಂಬಂದಾರ ತವ್ರ ಮನೆಗೆ, ಹಾಗಾಗಿ ನಾವು ಕರ್ದೀವಿ ನೋಡ್ರಿ ಕುಬ್ಸ ಮಾಡಕ್ಕಂತ ಹೇಳಿ. ದೂರ ಊರ್ದವರು ಏನೈತ್ಲ ಡೈರೆಕ್ಟ್ ಮನೆಗೆ ಬಂದು ಮಾಡಿ ಹೋಗ್ತಾರೆ. ಅದೇ ಊರನವರು ಅವ್ರಿಗೆ ಕರೀತಾರ್ರಿ, ಬಂದು ಊಟ ಮಾಡಿ ಅವ್ರಿಗೆ ಊಟ ಮಾಡಿಸಿ ಕುಬ್ಸ ಏನು ಮಾಡ್ತಾರೆ ನೋಡ್ರಿ, ಆಯರ್ ಇದಿರ್ತಲ್ಲ, ಸೊ ಅದನ್ನು ಕೊಟ್ಟು ಕುಬ್ಸ ಮಾಡ್ತಾರೆ. ಸೊ ಈಗ ನಾವು ಕರ್ದೀವಿ, ಎಲ್ಲರೂ ಸೇರಿ ಒಟ್ಟಿಗೆ ಮಾಡೋದೇ ಭಾಳ ಚಲೋ ನೋಡ್ರಿ. ಯಾಕಂದ್ರೆ ಈ ಥರ ಎಲ್ಲರೂ ಮನೆ ತುಂಬ ಮಂದಿ ಇರ್ತೀವಿ, ಆಮೇಲೆ ಈ ಥರ ಡೆಕೋರೇಷನ್ನು ಮಾಡಬಹುದು ನಾವು, ಚಂದ ಅನ್ನಿಸ್ತೈತ್ರಿ, ನಮಗೂ ಚಂದ ಅನ್ನಿಸ್ತದ, ಆಮೇಲೆ ಸೋನಿಗೂ ಖುಷಿಯಾಗಿರ್ತದೆ. ಈಗ ಒಬ್ಬೊಬ್ಬರೇ ಮನೆಗೆ ಕರೆದ್ನು ಮಾಡ್ಬೋದು, ಬಟ್ ನಾವು ಎಲ್ಲರೂ ಸೇರಿ ಇತ್ತಿತ್ಲಾಗ ಏನೈತ್ಲ ಎಲ್ಲರೂ ಸೇರಿ ಮಾಡಾಕತ್ತಾರ ಹಿಂಗೆ. ನನ್ನ ಕುಬ್ಸ್ದಾಗೂ ಇದೇ ಥರ ನೋಡ್ರಿ, ಒಂದು ಐವತ್ತರಿಂದ ಅರವತ್ತು ಜನ ಒಟ್ಟಿಗೆ ಹಿಂಗೆ ಕುಬ್ಸ ಮಾಡ್ತಿದ್ರು. ಸೊ ಅದನ್ನೇ ನೆನೆಸ್ಕೊಳಕ್ಕೆ ಒಂಥರ ಖುಷಿ ಆಗ್ತದೆ. ಈಗ ಅವರಿಗೆ ಸೋನಿಗೆ ಊಟ ಕೊಟ್ಟೀನಿ, ಈಗ ನಮ್ಮ ಅಕ್ಕಾಗ ಊಟಕ್ಕೆ ಒಯ್ಯಾಕತ್ತೀನಿ ನೋಡ್ರಿ. ಆಕಿ ವೆಜ್ ತಿತ್ತಾಳ ಅಕ್ಕ, ಈಗ ಏನೋ ಒಂದು ಸ್ವಲ್ಪ ದಿವ್ಸ ಬಿಟ್ಟಾಳ ಅಂತ ನಾನ್ ವೆಜ್ ತಿನ್ನೋದು, ಹಾಗಾಗಿ ಅಕ್ಕಾಗ ವೆಜ್ ಮಾಡೈತಿ. ಇಲ್ಲಿ ಎಲ್ಲರೂ ಊಟ ಮಾಡಾಕತ್ತಾರ ಇವಾಗ, ಆಲ್ರೆಡಿ ಊಟದ ಟೈಮು ಭಾಳ ಆಗಿತ್ತು. ಸೊ ಊಟ ಕೊಟ್ಟೈತಿ ನೋಡ್ರಿ, ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತ. ಅಡ್ಗೆ ಎಲ್ಲನೂ ಮಮ್ಮಿನೇ ಮಾಡಿದ್ರು ನೋಡ್ರಿ, ಒಬ್ಬರೇ ನಾ ಬರೀ ಹೆಲ್ಪ್ ಮಾಡಿದ್ದೆ, ಏನ್ರ ಕಟ್ ಮಾಡ್ಕೊಡೋದು ಅದು ಅಷ್ಟೇ ಮಾಡಿದ್ದೆ. ಉಳ್ಕಿದ್ದೆಲ್ಲ ಮಮ್ಮಿ ನಾನ್ ವೆಜ್ ಆಯಿತು ವೆಜ್ ಆಯಿತು ಎಲ್ಲ ಮಮ್ಮಿನೇ ಮಾಡಿದ್ರು. ಮಸ್ತ್ ಆಗೈತ್ರಿ ಅಡ್ಗೆ ಅಂತರು. ನಾನ್ ವೆಜ್ ಸ್ಪೆಷಲ್ ನಮ್ಮ ಮಮ್ಮಿ ನನ್ಕಿಂತ ಮಸ್ತ್ ಮಾಡ್ತಾರೆ. ಸೊ ಪಟ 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 ಅಂತೇಳಿ ಒಂದೇ ತಾಸದ ಒಳಗೆ ಎಲ್ಲ ಅಡ್ಗೆನೂ ಮುಗಿಸ್ಬಿಟ್ರು ನೋಡ್ರಿ. ರೊಟ್ಟಿ ಚಪಾತಿ ನಮ್ಮ ಪೂರ್ಣಿಮಕ್ಕ ಮಾಡಿಸ್ಕೊಂಬಂದಿದ್ಲು. ಸೊ ಈಗ ಎಲ್ಲರೂ ಊಟ ಮಾಡತ್ತಾರ ನೋಡ್ರಿ. ಇದಾಗನ ಕುಬ್ಸ ಮಾಡ್ತೀವಿ ಅಂದ್ರೆ ಕುಂಕುಮ ಅರ್ಶಿಣದ ಹಚ್ಚಿ ಅದು ಆಯರ್ ಏನು ಕೊಡೋದಿರ್ತದಲ್ಲ ನಾವೆಲ್ಲರೂ, ಸೊ ಅದನ್ನು ಕೊಡ್ತೀವಿ. ಡೆಕೋರೇಷನ್ ಹೇಳ್ರಿ, ಕಮೆಂಟ್ ಮಾಡಿ, ಮರ್ಯಾಕೆ ಹೋಗ್ಬೇಡ್ರಿ ಹೆಂಗಾಗೈತಿ ಡೆಕೋರೇಷನ್ ಅಂತ ಹೇಳಿ.
ಅವ್ರು ಏನ್ ಏನ್ ದಿನ ಒಂದೊಂದು ಅಲ್ಲಿ ಹುಡ್ಕೋತಿಲ್ಲ.
ಭಾಳ
ಊಟ ಮಾಡ್ಕೋಬೇಕು.
ಸುಮ್ಮನೆ.
ನನಗೊಂದು ಸ್ವಲ್ಪ.
ಈಗ ನೋಡ್ರಿ ನಮ್ಮ ಜ್ಯೋತಿಯವರು ಬಂದರು. ಆ್ಯಕ್ಚುಲಿ ಅವ್ರು ಸ್ವಲ್ಪ ಲೇಟಾಗಿ ಬಂದ್ರು ನೋಡ್ರಿ. ಇನ್ನೊಂದು ಫಂಕ್ಷನ್ ಇತ್ತು, ಕುಬ್ಸ ಇತ್ತು. ಸೊ ಅಲ್ಲಿ ಹೋಗಿ ಮುಗಿಸ್ಕೊಂಡು ಬಂದಾರ. ಆ, ಜ್ಯೋತಿ ಊಟ ಮಾಡಂದ್ರೆ ಮಾಡ್ಲಿಲ್ಲ ನೋಡ್ರಿ, ಅಲ್ಲಿ ಫಂಕ್ಷನ್ ಒಳಗೆ ಊಟ ಮಾಡಿ ಬಂದಿದ್ಲತ್ತ. ಹಾಗಾಗಿ ನಮ್ಮ ಮೈದ್ನವ್ರು ಅಷ್ಟೇ ಊಟ ಮಾಡಾಕತ್ತಾರ ಈಗ ಅಲ್ಲಿ.
ತೋ ಹಿಡಿಸು ಬೇಬಿ.
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಎಲ್ಲಾರ್ದು ಊಟ ಆಯಿತು. ಈಗ ನೆಕ್ಸ್ಟ್ ನೋಡ್ರಿ ಕುಬ್ಸ ಮಾಡತ್ತೀವಿ. ಕುಬ್ಸ ಅಂದ್ರೆ ಅದು ನಾವೇನು ಆಯರಿ ತಂದಿರ್ತೀವಲ್ಲ, ಅದನ್ನು ಕೊಡೋದವ್ರಿಗೆ ಕುಂಕುಮ ಅರ್ಶಿಣ ಅದು ಹಚ್ಚಿ ಕೊಡೋರು. ಸೀರೆ, ಟಾವೆಲ, ಟೋಪಿ, ಬ್ಲೌಸ್ ಪೀಸ್ ಅಷ್ಟೇ ಕೊಡ್ತಾರೆ. ಒಬ್ಬೊಬ್ಬರು ಪ್ಯಾಂಟ್ ಶರ್ಟ್ ಪೀಸ್ನೂ ಕೊಡ್ತಾರೆ. ಸೊ ಈಗ ನಾನು ಆ, ಸೋನೆಗೆ ಕುಂಕುಮ ಅರ್ಶಿಣ ಅದು ಹಚ್ಚಿ ಹೂವು ಮುಡಿಸಿ ಬಳಿ ಉಡ್ಸೋರು ಬಳಿನೂ ಉಡಿಸ್ತಾರೆ. ಸೊ ಈಗ ಆಯರಿ ಕೊಟ್ಟು ಆರತಿ ಮಾಡೋದು ನೋಡ್ರಿ. ಎಲ್ಲರೂ ಆಯರಿ ತಂದಿರ್ತಾರೆ. ಸೊ ಎಲ್ಲರೂ ತಂದಾರ. ಈಗ ನಾನು ಆಯರಿ ಕೊಡಾಕತ್ತೀನಿ. ಈಗ ಆರತಿ ಮಾಡಾಕತ್ತೀವಿ ನೋಡ್ರಿ. ಇದನ್ನು ಕುಬ್ಸ ಅಂತೇಳಿ ಕರಿತೀವಿ ನಾವು. ಮನೆಗೆ ಕರೆದು ಕುಬ್ಸ ಮಾಡಾಕತ್ತೀವಿ ಇವಾಗ. ಆಮೇಲೆ ನನಗೆ ಬೆಳದಿಂಗಳ ಕುಬ್ಸ ಮಾಡುವಾಗ ಕಮೆಂಟ್ ಹಾಕಿದ್ರಲ್ಲ, ಸೊ ಇವಾಗ ನಿಮ್ಗೆ ಆನ್ಸರ್ ಮಾಡತ್ತೀನಿ ನೋಡ್ರಿ. ಕುಬ್ಸದೊಳಗೆ ಎಷ್ಟು ತರಹದ ಕುಬ್ಸ ಅದಾವ ತಿಳಿಸ್ಕೊಡ್ರಿ ಅಂತ ಕೇಳಿದ್ರಲ್ಲ, ನಮ್ಮ ಕಡೆ ಎಲ್ಲ ಪದ್ಧತಿ ಪ್ರಕಾರಾಗಿ ಮಾಡೋದು ಎರಡೇ ತರಹದ ಕುಬ್ಸ ನೋಡ್ರಿ. ದೊಡ್ಡ ಕುಬ್ಸ ಒಂದು, ಕಳ್ ಕುಬ್ಸ ಒಂದು, ಎರಡೇ ನಾವು ಪದ್ಧತಿಯಿಂದ ಮಾಡೋದು. ಅಂದ್ರೆ ನಡಿ ಇರುವುದು ಎರಡೇ ಥರ ನೋಡ್ರಿ. ದೊಡ್ಡ ಕುಬ್ಸ ಆಮೇಲೆ ಸಣ್ಣ ಕುಬ್ಸ, ಕಳ್ ಕುಬ್ಸ ಅಂತೇಳಿ ಕರಿತೀವಿ. ಸೊ ಎರಡೇ ಥರ ಇವೇನು ಈಗ ಮಾಡಾಕತ್ತೀವಲ್ರಿ ಇವು ಸುಮ್ಮನೆ ಈಗ ಮನೆಗೆ ಕರೆದು ಕುಬ್ಸ ಮಾಡೋದು ನೋಡ್ರಿ. ಅದ್ರೊಳಗೆ ಈಗ ನಾವು ಇವತ್ತು ದೀಪ ಇಟ್ಟು ಕುಬ್ಸ ಮಾಡೀವ್ರಿ. ಅಂದ್ರೆ ಈಗ ಡೆಕೋರೇಷನ್ ನೋಡ್ರಿ, ಡೆಕೋರೇಷನ್ ಮೇಲೆ ಡಿಪೆಂಡ್. ಈಗ ನಾವು ದೀಪ ಇಟ್ಟೆಲ್ಲ ಸುತ್ತಲೆಲ್ಲ ಕುಬ್ಸ ಮಾಡತ್ತೀವಲ್ಲ, ಇದನ್ನು ದೀಪದ ಕುಬ್ಸ ಅಂಥೇಳಿ ಕರೀತಾರೆ. ಆಮೇಲೆ ಅದು ಬೆಳ್ದಿಂಗಳ ಕುಬ್ಸ ಅಂತೇನೆ ನಾನು ಟೈಟಲ್ ಹಾಕಿದ್ದೆಲ್ಲ, ಅದು ನೋಡ್ರಿ ರಾತ್ರಿ ಮಾಡಿತ್ತು, ಬೆಳ್ದಿಂಗಳ ಮೂಡೋ ಟೈಮ್ ಒಳಗೆ ಮಾಡಿತ್ತು. ಸೊ ಅದನ್ನು ಬೆಳ್ದಿಂಗಳ ಕುಬ್ಸ ಅಂಥೇಳಿ ಕರೆದ್ರು. ಆಮೇಲೆ ಈಗ ಮಾರ್ನಿಂಗ್ ಮಾಡ್ತಾರತ್ ನೋಡ್ರಿ ಸೂರ್ಯೋದಯ ಕುಬ್ಸ ಅಂತ. ಅಂದ್ರೆ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೆ, ಸೂರ್ಯೋದಯ ಆಗೋಕ್ಕಿಂತ ಮುಂಚೆನೇ ಅಲ್ಲಿ ಕುಬ್ಸ ಮಾಡ್ತಾರೆ, ಸೂರ್ಯನ ರಂಗೋಲಿ ತೆಗೆದು. ಸೊ ಅದನ್ನು ಸೂರ್ಯೋದಯ ಕುಬ್ಸ ಅಂತ ಕರೀತಾರಂತ. ಆಮೇಲೆ ಹೊಲದಾಗ ಮಾಡಿದ್ವಿ ಅಂದ್ರೆ ಹೊಲದ ಕುಬ್ಸ. ಈ ರೀತಿ ನೋಡ್ರಿ ನಾವೇನಾರ ಈಗ ಹೂವಿನಿಂದ ಅಲಂಕಾರ ಮಾಡಿ ಕುಬ್ಸ ಮಾಡಿದ್ವಿ ಅಂದ್ರೆ ಹೂವಿನ ಕುಬ್ಸ. ಸೊ ಈ ರೀತಿ ನೋಡ್ರಿ ವೆರೈಟಿ ವೆರೈಟಿ ನಾವು ಮಾಡೋ ಕುಬ್ಸದ ಮೇಲೆ ಡಿಪೆಂಡ್. ಬಟ್ ಅದು ಸುಮ್ಮನೆ ಈಗ ನಾವು ಈಗ ಹಾಗೆ ಕರೆದು ಕುಬ್ಸ ಮಾಡೋದೇನಂತ ಹೇಳಿ ಈ ಥರ ಡೆಕೋರೇಷನ್ ಮಾಡಿ ಮಾಡ್ತೀವಿ ಅಷ್ಟೇ. ಬಟ್ ಪದ್ಧತಿ ಪ್ರಕಾರ ಮಾಡೋದಂದ್ರೆ ಎರಡೇ ಕುಬ್ಸ, ಕಳ್ ಕುಬ್ಸ ಆಮೇಲೆ ದೊಡ್ಡ ಕುಬ್ಸ, ಇಷ್ಟೇ ನೋಡ್ರಿ. ನಾ ನಿಮ್ಮ ಕ್ವಶನ್ಗೆ ಆನ್ಸರ್ ನನಗೆ ತಿಳಿದಷ್ಟು ಆನ್ಸರ್ ಮಾಡೀನಿ ಅಂತ ಅನ್ಕೋತೀನಿ. ಈಗ ನೋಡ್ರಿ ಸೋನಿ ಬೇರೆ ಸೀರೆ ಉಟ್ಕೊಂಬಂದ್ಲು. ಇದನ್ನ ಮಮ್ಮಿ ಕೊಡ್ಸ್ಯಾರ ಆಕಿಗೆ ಸೋನಿಗೆ, ಬಿಚ್ಚಿ ಉಡಿಸ್ರಿ ಅಂತಾರ. ಸೊ ಬಿಚ್ಚಿ ಉಡ್ಸುದ್ರಕ್ಕಿಗೆ, ಹಂಗಾಗಿ ಆಕಿ ಉಟ್ಕೊಂಬಂದ್ಲು ಅದನ್ನ ಸೀರೆ. ಆ್ಯಕ್ಚುಲಿ ಪ್ರೆಗ್ನೆನ್ಸಿ ಟೈಮ್ ಒಳಗೆ ಸೀರೆ ಉಟ್ಕೊಳ್ಳೋದಂದ್ರೆ ಭಾಳ ಕಷ್ಟ ನೋಡ್ರಿ. ಹೊಟ್ಟೆ ಒಂದು ಬಂದಿರ್ತದ, ಹಾಗಾಗಿ ಸೀರೆ ಉಟ್ಕೊಳಕ್ಕೆ ಬೇಜಾರಾತದ. ಆಕಿ ಬ್ಯಾಡ್ರಿ ಅನ್ನಕತ್ತಿದ್ಲು, ಆದರೂ ಫೋರ್ಸ್ ಮಾಡಿ ಉಡ್ಸಿದ್ರು ಪಾಪ ಆಕಿಗೆ. ಡಾರ್ಕ್ ಗ್ರೀನ್ ಐತಿ, ಆಕಿ ಫುಲ್ ಕಲರ್ದಾಳ, ಹಂಗಾಗಿ ಮಸ್ತ್ ಕಾಣಕತ್ತಿತ್ತು ಆಕಿಗೆ. ಸೊ ಸೀರೆ ಉಟ್ಕೊಂಬಂದ್ಲು. ಈಗ ಮಮ್ಮಿ ಫಸ್ಟ್ ಆಯರಿ ಮಮ್ಮಿದು ಕೊಟ್ವಿ, ಆಕಿ ಉಟ್ಕೊಂಬಂದ್ಲು. ಈಗ ನೆಕ್ಸ್ಟ್ ನೋಡ್ರಿ ನಾವೆಲ್ಲರೂ ಕೊಡೋರು ಕೊಡಾಕತ್ತೀವಿ ಆಯರಿ.
ಕೊಡೋದೇನು ಹೇಳೋದೇ ಬೇಡ, ಅದ್ರ ಮೇಲೆ ಬರ್ದಿರ್ತಾರ.
ಈಗ ನೋಡ್ರಿ, ಇಷ್ಟೊತ್ತು ಎಲ್ರದು ಆಯರಿ ಕೊಟ್ವಿ. ಈಗ ಲಾಸ್ಟಲ್ಲಿ ಎಲ್ಲರೂ ನಾವೇನು ಮಾಡ್ತೀವೋ ಬಿಡ್ತೀವೋ ಫೋಟೋ ಶೂಟ್ ಅಂತೂ ತಪ್ಪಲಾರ್ದೆ ಮಾಡ್ತೀವಿ ನೋಡ್ರಿ. ಸೊ ಈಗ ನಮ್ಮ ಸೋನಿ ಜೊತೆ ಎಲ್ಲರೂ ಕೂಡಿ ಫೋಟೋ ತೆಗೆಸ್ಕೊಳಕತ್ತೀವಿ.
ಬೇಬಿ ನೀನು ದೀಪಿ ಬರ್ರಿ ಕರೆ ನಿಕ್ಕೆ ಕಡೆ ಹಾಕೊಂಡು ಮಾಮ ಕಡೆ ಕೊಡು.
ಇವ್ರಿಬ್ರು ಬರೀ ಹಿಂಗೆ ಅಳಾಡ್ಸ ಕೂತ್ರು.
ಈಗ ನೋಡ್ರಿ ಸೋನಿ ಕುಬ್ಸ ಮಾಡಿದ್ವಿ. ನೆಕ್ಸ್ಟ್ ಇವಾಗ ನಮ್ಮ ಮನೆಯವ್ರ ಬರ್ತಡೇ ಸೆಲೆಬ್ರೇಷನ್ ಮಾಡೋಣ ಅಂತ ಮಮ್ಮಿ ಕೇಕ್ ತರ್ಸ್ಯಾರ. ಹಾಗಾಗಿ ನಮ್ಮ ಮನೆಯವ್ರು ರೆಡಿ ಆಗಕತ್ತಾರ ನೋಡ್ರಿ. ಈಗ ಸಣ್ಣದಾಗಿ ಮನೆಯೊಳಗೆ ಸೆಲೆಬ್ರೇಷನ್ ಮಾಡಾಕತ್ತೀವಿ. ಎಲ್ಲರೂ ಅದಾರಲ್ಲ, ಸೊ ಎಲ್ಲರ ಜೊತೆ ಮಾಡಿದ್ರೆ ಖುಷಿನೇ ಬೇರೆ ಇರ್ತದೆ. ಆ್ಯಕ್ಚುಲಿ ಯಾವಾಗೂ ವರ್ಷ ನಾವು ಸಾಯಂಕಾಲ ಮಾಡ್ತಿದ್ವಿ, ಇಲ್ಲಾಂದ್ರೆ ಹೊರಗಡೆ ಹೋಗ್ತಿದ್ವಿ. ಈಗ ಎಲ್ಲರೂ ಅದಾರ ಅಂತೇಳಿ ಮಧ್ಯಾಹ್ನನೇ ಸೆಲೆಬ್ರೇಷನ್ ಮಾಡತ್ತೀವಿ. ಮಧ್ಯಾಹ್ನ ಅಂದ್ರೆ ಸಾಯಂಕಾಲ ಆಗಿತ್ತು ನೋಡ್ರಿ, ಒಂದು ಐದು ಗಂಟೆ ಅದು ಆಗಿತ್ತು. ಸೊ ಸೆಲೆಬ್ರೇಷನ್ ಮಾಡಾಕತ್ತೀವಿ.
To you, Papa.
Sunil Sunil.
Happy birthday to you.
Slow motion ಬರ್ಬೇಕು.
Happy birthday to you.
Slow motion ಬರ್ಬೇಕು.
ಹೋತ್ರಿ.
Happy birthday.
Cake ಹೋಗ್ಬೇಕಲ್ಲ ಈಗ.
ಹ್ಮ್
Happy birthday to you. Happy birthday to you. Happy birthday to you.
ಏನಂತೀರಿ?
ಅವ ಏನಂತ ನಗ್ಬೇಕವ? Happy to happy to happy to happy to.
photo ನೋಡಿ, Photo ನೋಡಿ.
You ಬರ್ತಿದ್ದಿಲ್ಲ.
ಹ್ಮ್ ಫೋಟೋ ನೋಡು.
ಇಲ್ಲಿ ನೋಡ್ ಬಂಗಾರಿ.
ಸೋನಿ ಬಾಯ್. ಮತ್ತೆ ಬಾ ಒಮ್ಮೆ ಪಾಪನ್ ತಗೊಂಡು ಬಾಯಿಗೆ ಪಾಪನ್ ತಗೊಂಡ್ ಬರ್ತಾಳ್ರಿ ಈಕಿ. ನಂಗೆ ಗೊಂಬಿ ಗೊಂಬಿ ಹುಟ್ಲತ್ತ. ಎಲ್ಲಾರು ಬ್ಲೆಸ್ ಮಾಡ್ರಿ ಈಕಿಗಿ. ಬಾಯ್ ಬಾಯ್, ಹೋಗ್ಬರ್ರಿ ಎಲ್ಲಾರು. ಎಲ್ಲರೂ ಹೊಂಟ್ರ ನೋಡ್ರಿ, ಮನಿ ಖಾಲಿ ಆಕೈತಿ ಈಗ. ಫಸ್ಟ್ ಇವ್ರು ಹೊಂಟ್ರಿ ಈಗ. ಈಗ ನೋಡ್ರಿ ನಮ್ಮ ಅಕ್ಕ ಆಮೇಲೆ ಸೋನಿ ಅದು ಹೊಂಟಾರ. ಇವ್ರ ಜೊತೆಗೇನ ನಮ್ಮ ಬೇಬಿ ಆಮೇಲೆ ರೇಣುಕಾ ಆಂಟಿ ದೀಪು ಹೊಂಟಾರ. ಯಾಕಂದ್ರೆ ಅವ್ರ ಮನೆ ಎಲ್ಲಾರ್ದು ಒಂದೇ ಕಡೆ ಐತಿ. ಹಾಗಾಗಿ ನಮ್ಮ ಪೂರ್ಣಿಮಾ ಅಕ್ಕನ ಕಾರ್ ಒಳಗೆ ಇವರೆಲ್ಲರೂ ಹೊಂಟಾರ. ಇವ್ರಿಗೆ ಬಿಟ್ಟು ಬಂದಿಂದ ಮಮ್ಮಿ ಆಮೇಲೆ ನಮ್ಮ ಪೂರ್ಣಿಮಾ ಅಕ್ಕ ಹೋಗ್ತಾರೆ ನೋಡ್ರಿ. ಮಮ್ಮಿದು ಆರೂವರೆ ಗಂಟೆಗೆ ಬಸ್ ಬುಕ್ ಮಾಡ್ಯಾರತ್ತ. ಸೊ ಪೂರ್ಣಿಮಾ ಅಕ್ಕ ಮಮ್ಮಿಗೆ ಬಸ್ ಸ್ಟ್ಯಾಂಡ್ ಒಳಗೆ ಬಿಟ್ಟು ಆಮೇಲೆ ಅವ್ರ ಮನೆಗೆ ಅವ್ರು ಹೋಗ್ತಾರಂತ. ಇಷ್ಟೊತ್ತನ ಮನೆ ಫುಲ್ ಇತ್ತು ನೋಡ್ರಿ, ಈಗ ಖಾಲಿ ಖಾಲಿ ಆಗ್ಬಿಡ್ತದ. ಇವ್ರು ಹೋಗೋಣ ನೆಕ್ಸ್ಟ್ ಮಮ್ಮಿ ಆಮೇಲೆ ಅಕ್ಕನೂ ಹೋಗ್ಬಿಡ್ತಾರೆ. ಇದಕ್ಕಿಂತ ಮೊದಲು ನಮ್ಮ ಜ್ಯೋತಿಯವ್ರು ಹೋದರು, ಅದೇನು ವಿಡಿಯೋ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಈಗ ಅಕ್ಕಾದ ಹೊಂಟಾರ ನೋಡ್ರಿ, ಮನೆಗೆ ಬಾ ಬಾ ಅಂತೇಳಿ ಕರ್ಯಾಕತ್ತಿದ್ರು. ನಾ ಹೋಗಂಗೆ ಇಲ್ಲಲ್ಲ ಜಾಸ್ತಿ ಅಲ್ಲಿ, ಹಾಗಾಗಿ ಒಟ್ಟ ಬರಂಗೆ ಇಲ್ಲಲ್ಲ, ಇಲ್ಲೇ ಐತೆ ಸಮೀಪ ಅಂತೇಳಿ ಅನ್ನಕತ್ತಿದ್ರು. ಬರ್ತೀನಿ ತಗೋಗ.
ಏ ಬಾಲಿ.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೋಡ್ರಿ ಇವಾಗ ಅವ್ರಿಗೆ ಬಿಟ್ಟು ಕಾರ್ ವಾಪಸ್ ಬರಾನ ಪೂರ್ಣಿಮಾ ಅಕ್ಕ ಆಮೇಲೆ ಮಮ್ಮಿ ಹೊಂಟ್ರು ನೋಡ್ರಿ. ಲಾಸ್ಟಲ್ಲಿ ಮನೆ ಎಲ್ಲ ಫುಲ್ ಖಾಲಿ ಖಾಲಿ ಐತೆ ನೋಡ್ರಿ. ನಾವಂತೂ ಇವತ್ತಿನ ದಿನ ಫುಲ್ ಎಂಜಾಯ್ ಮಾಡಿದ್ವಿ ಎಲ್ಲರೂ. I hope ಈ ವಿಡಿಯೋ ನೋಡಿ ನೀವು ಎಲ್ಲರೂ ಎಂಜಾಯ್ ಮಾಡಿರ್ತೀರಿ ಅಂತ ಅನ್ಕೋತೀನಿ. ಖಂಡಿತವಾಗ್ಲೂ ಕಮೆಂಟ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಇವತ್ತಿನ ದಿನ ನಿಮ್ಗೆ ಹೆಂಗೆ ಅನ್ನಿಸ್ತು, ಆಮೇಲೆ ಕುಬ್ಸ ಮಾಡಿದ್ದು ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಸೊ ನೋಡ್ರಿ ಈಗ ಹೊಂಟಾರೀಗ ಇವ್ರಿಗೆ ಕಳ್ಸಿದ ಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸುನು. ಆಲ್ರೆಡಿ ಇದೇ ಭಾಳ ಲಾಂಗ್ ವಿಡಿಯೋ ಆಗೈತಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇದೇ ರೀತಿಯಾದಂಥ ಇನ್ನೂ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye bye.
ಸರಿ, ಇದ್ರಾಗ ಇಡದ.
ಮುಂದೆ ಇಡ್ದಾಕ ಅಪ್ಪು ಬಾಪ ಐಕತ್.
ಅವೆಲ್ಲಿ ಇಲ್ಲ.
ಬಾಯ್ ಮಾಡಜ್ಜಿ, ಬಾಯ್ ಮಾಡು, ಬಾಯ್
ವಾಪಸ್ ಮತ್ತೊಬ್ರು ಬರ್ಬೇಕಾಗತ್ತ ಅವ್ನಿಗೆ ಎತ್ಕೊಂಡು.
ಬಾಯ್.